Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ವಿಜಯಪುರ ಜಿಲ್ಲೆ ಸಿಂದಗಿ ನಗರದ ಚೌಡೇಶ್ವರಿ ಸಭಾಮಂಟಪದಲ್ಲಿ ಸ್ಫೂರ್ತಿ ತಾಲೂಕು ಮಹಿಳಾ ಸ್ವಸಹಾಯ ಸಂಘಗಳ ಒಕ್ಕೂಟ ಹಾಗೂ ಸಂಗಮ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕೇಂದ್ರದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಉದ್ಘಾಟಿಸಿ ನಂತರ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಹಕ್ಕಿನ ಸದುಪಯೋಗ ಪಡೆದು ಮಹಿಳೆಯರ ವಿರುದ್ಧ ದೌರ್ಜನ್ಯ, ಕಿರುಕುಳ, ಮೋಸ, ಭಯ ಬಿತ್ತುವವರ ವಿರುದ್ಧ ಮೆಟ್ಟಿ ನಿಲ್ಲುವ ತನಕ ನಮ್ಮ ಹೋರಾಟ ನಿರಂತರವಾಗಿರಬೇಕು ಅಂತ ಹೇಳಿ ತಿಳಿಸಿದರು. ಮಹಿಳಾ ಆಯೋಗದ ದೊಡ್ಡ ಶಕ್ತಿ ಪೊಲೀಸ್ ವ್ಯವಸ್ಥೆ. ಅಲ್ಲಿಗೆ ಹೋಗಿ ನ್ಯಾಯ ಕೇಳಿ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಾವಲು ಸಮಿತಿ ಇದೆ. ಅಲ್ಲಿ ಹೋಗಿ ಸ್ಪಂದಿಸದಿದ್ರೆ ಜಿಲ್ಲಾಧಿಕಾರಿ ಬಳಿ ಹೋಗಿ, ಇಲ್ಲವೇ ಆಯೋಗದ ಬಳಿಗೆ ಬಂದು ತಮಗಾದ ನೋವು ಹಂಚಿಕೊಂಡು ಸೂಕ್ತ ನ್ಯಾಯ ಪಡೆದುಕೊಳ್ಳುವ ಮೂಲಕ ನವ ಭಾರತ ಸೃಷ್ಟಿಸಿರಿ. ಮತ್ತು ರಾಜಕೀಯ ಎಂಬುದು ಸಾಮಾಜಿಕ ಜವಾಬ್ದಾರಿ. ಜನರ ಬದುಕು ಬದಲಾಯಿಸುವುದೇ ಪ್ರಜಾಪ್ರಭುತ್ವದ ಮೂಲ ಆಶಯ. ಮಹಿಳೆಯರಲ್ಲಿ ನಾಯಕತ್ವದ ಗುಣ ಬರಬೇಕು ಅಂತ ಹೇಳಿ ಸಲಹೆಯನ್ನ ನೀಡಿದರು.
ಜನರ ಬದುಕನ್ನ ಬದಲಾಯಿಸಕ್ಕೆ ಮಾತ್ರ ಬರೋರು ರಾಜಕೀಯಕ್ಕೆ ಬರಬೇಕು. ತಮ್ಮ ಬದುಕನ್ನ ಬದಲಾಯಿಸ್ಕೊಳ್ಳಕ್ಕೆ ಮಾತ್ರ ಬರಕೂಡದು. ಅಂಥವ್ರಿಗೆ ಯಾವಾಗ್ಲೂ ಬುದ್ಧಿ ಕಲ್ಸೋದೇ ಪ್ರಜಾಪ್ರಭುತ್ವ. ಇದು ಸಹ ನೀವು ಹೆಣ್ಣು ಮಕ್ಕಳು ತಿಳ್ಕೋಬೇಕು. ಎಲೆಕ್ಷನ್ ಮಾಡೋದ್ ಗಂಡು ಮಕ್ಕಳು, ವೋಟ್ ಹಾಕ್ಸೋದ್ ಹೆಣ್ಣು ಮಕ್ಕಳು ಇಲ್ಲ. ಐವತ್ತು ಪರ್ಸೆಂಟ್ ವೋಟ್ ಹಾಕೋದೇ ನಾವು, ನಮ್ಮಿಂದಾನೇ ಗೆಲ್ಬೇಕು ಯಾರಾದ್ರೂ ಆಗ್ಲಿ. ನಮ್ಮ ವಿರುದ್ಧ ನಡ್ಕೊಳ್ಳೋರ್ಗೆ ಮಂಡಿ ಊರ್ಸಿ ಮನೆಗೆ ಕಳಿಸುವಂತ ಕೆಲಸವನ್ನ ಹೆಣ್ಣು ಮಕ್ಕಳು ಮಾಡ್ಬೇಕು. ನಾಯಕತ್ವದ ಗುಣ ನಿಮಗೆಲ್ಲರಿಗೂ ಬರ್ಬೇಕು. ಚಿಕ್ಕ ಪುಟ್ಟ ನೋಡಿ, ನಾಯಕತ್ವ ಅಂತಂದ್ರೆ ಎಲೆಕ್ಷನ್ ನಿಂತ್ಕೋಬೇಕಂತಿಲ್ರಿ. ಈಗ ನಾಗರತ್ನಮ್ಮನವ್ರು ನಾನು ಹೇಳ್ತೀನಿ, ನೆಕ್ಸ್ಟ್ ಅಶೋಕ್ ಮನಗೂಳಿ ಬೇಡ್ರಿ, ನಾಗರತ್ನ. ಯಾಕಂದ್ರೆ ನಾನು ಹೆಣ್ಣು ಜಾತಿಯವರು, ನಾನು ಹೆಣ್ಣು ಮಗಳಿಗೆ ಸಪೋರ್ಟ್ ಮಾಡ್ತೀನಿ. ಗಂಡಸ ಮಕ್ಳು ತಪ್ಪಂತ ಹೇಳೋದನ್ನ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ. ನಮ್ ಶಕ್ತಿನೇ ಅವರು. ಅವ್ರು ನಮಗ್ ಬೇರೆ ಇದ್ದಂಗ್ರಿ. ಒಂದು ಮರಕ್ಕೆ ಬೇರೆ ಹೆಂಗೆ, ನನ್ ತಂದೆ ಕೊಟ್ಟಂತ ಶಕ್ತಿ, ನನ್ ಮನೆಯವ್ರು ಕೊಟ್ಟಂತ ಸ್ವತಂತ್ರ, ಸಮಾನತೆ, ನನ್ಗಿರೋರು ಎರಡು ಗಂಡು ಮಕ್ಕಳು. ಅದಲ್ಲದೆ ಇವತ್ತು ಕರ್ನಾಟಕದ ಎಲ್ಲಾ ಮಕ್ಕಳು ನನ್ ಮಕ್ಕಳೇ. ಆ ಎಷ್ಟು ಪ್ರೀತಿ, ಎಷ್ಟು ಅಭಿಮಾನ, ಇದಕ್ಕಿಂತ ಶಕ್ತಿ, ಇದಕ್ಕಿಂತ ಏನ್ ಬೇಕು? ಅವರೆಲ್ಲ ನಮಗ್ ಬೇರು, ತಾಯಿ ಬೇರು. ಆದ್ರೆ ನಾವು ನಮ್ಮ ಕಲ್ತ್ಕೊಳ್ಳಿಲ್ಲ ಅಂತಂದ್ರೆ ಅವರು ಏನು ಮಾಡೋಕ್ಕಾಗೋದಿಲ್ಲ. ಇವತ್ತು ಮಾಡಿದ ತಕ್ಷಣ ಇಡೀ ಪೊಲೀಸ್ ಇಲಾಖೆಗೆ ಮಸಿ ಬಳಿಬಾರ್ದು ನಾವು. ಇವತ್ತು ಮಹಿಳಾ ಆಯೋಗದ ದೊಡ್ಡ ಶಕ್ತಿ ಪೊಲೀಸ್ ಇಲಾಖೆ. ನಾವು ಯಾವುದೇ ಒಂದು ಹೆಣ್ಣು ಮಗಳು ನನಗೆ ಕಂಪ್ಲೇಂಟ್ ಮಾಡ್ಲಿ, ಪೊಲೀಸ್ ಇಲಾಖೆಗೆ ಫೋನ್ ತಗೋತೀನಿ.
ಎಷ್ಟೋ ನೂರರಲ್ಲಿ ತೊಂಬತ್ತು ಸಮಸ್ಯೆ ಅವರಿಂದಾನೇ ಪರಿಹಾರ ಆಗುತ್ತೆ ನನ್ನ ಹೆಣ್ಣುಮಗಳಿಗೆ. ಎಷ್ಟೋ ಜನ ಹೇಳ್ತಾರೆ, ಮೇಡಮ್ ಅವತ್ತು ಪೊಲೀಸರಿಗೆ ಹೇಳಿದ್ರಲ್ರಿ ಮೇಡಮ್, ನನ್ ಗಂಡ ಹೊಡೆಯೋದ್ ನಿಲ್ಲಿಸ್ರಿ ಮೇಡಮ್.
ಇಲ್ಲ ಬ್ರದರ್, ನಾವು ನ್ಯೂಸ್ನ
ಹೇಳಿದ್ರಲ್ರಿ ಮೇಡಮ್, ಅವರಿಗೆ ಬ್ಲಾಕ್ ಮೇಲ್ ಮಾಡ್ತಿದ್ದ ನಿಲ್ಸ್ತಾ ನೋಡ್ರಿ ಮೇಡಮ್. ಇವೆಲ್ಲ ಯಾವ ಪೊಲೀಸ್ ಇಲಾಖೆ, ಪೊಲೀಸ್ ಅವರು ದೃಷ್ಟಿಯಿಂದ ನೋಡೋದು ಕಡಿಮೆ ಮಾಡೋಣ.
ಟಂಕು. ಎಸ್,
ಯಾರಾದ್ರೂ ನಮಗೆ ಸ್ಪಂದ ಜಿಲ್ಲಾಧಿಕಾರಿ ಹೆಸರೇನು?
ನೋಡಿ.
ಆ ನಿಮ್ಮ ಇವರು ಇಲ್ಲಿಗೆ ಇನ್ಸ್ಪೆಕ್ಟರ್, ನಿಮ್ ಇಡೀ ಜಿಲ್ಲೆಗೊಬ್ರು ವರಿಷ್ಠ ಅಧಿಕಾರಿ ಇರ್ತಾರೆ, ಪೊಲೀಸ್ ಅಧಿಕಾರಿ, ಅವ್ರ ಹೆಸರೇನು? ಎಷ್ಟ್ ಜನ ನಮ್ಮ ಹೆಣ್ಮಕ್ಳು ಯಾರಿಗೂ ಗೊತ್ತಿಲ್ಲ. ನೀವು ಬರೀ ಗಂಡಸ್ ಮಕ್ಳು ಮಾತ್ರ ತಿಳ್ಕೊಬೇಕು, ಯಾಕಂದ್ರೆ ಅವ್ರೆಲ್ಲ ಹೊಲ ಜಮೀನು ನೋಡ್ರಿ ಹೆಂಗೈತೆ. ನೀವೆಲ್ಲ ನೋಡಿ, ಇವತ್ತು ಈ ವೇದಿಕೆ ಏನಕ್ಕೆ ನಾನ್ ಬಂದಿರೋ ವೇದಿಕೆ ಅಂದ್ರೆ, ಇವತ್ತು ನೀವು ತಿಳ್ಕೋಬೇಕು, ನಿಮ್ ಎಸ್ ಪಿ ಯಾರು, ನಿಮ್ ಡಿ ಸಿ ಒ ಯಾರು, ನಿಮ್ಮ ಮಹಿಳಾ ಮತ್ತು ಮಕ್ಕಳ ಇಲ್ಲ ಕಲ್ಯಾಣ ಇಲಾಖೆಯ ನಿಮ್ಮ ಜಿಲ್ಲೆಯ ಅಧಿಕಾರಿ ಯಾರು, ಅವ್ರ ನಂಬರ್ ಏನು, ಅವರೇ ಸಾಕ್ರಿ ನಿಮಗೆ ಸಹಾಯ ಮಾಡ್ಲಿಕ್ಕೆ. ಇವರು ಚವಾನ್ ಅಂತ ನಮ್ ಬಿಜಾಪುರ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ. ನಾನ್ ಯಾವುದೇ ಹೆಣ್ಮಕ್ಳು ಫೋನ್ ಮಾಡ್ಲಿ, ನಾನ್ ಚವಾನ್ ಅವ್ರಿಗೆ ಹೇಳ್ತೀನಿ, ಚವಾನ್ ಅವ್ರಿಗೆ ನೋಡ್ರಿ ಹಿಂಗೈತೆ ಮೇಡಮ್, ಅವರೇ ಮೇಡಮ್ ಇದು ಹಿಂಗೆ ಹಿಂಗೆ, ನಾನು ಇವ್ರಿಗೆ ಫೋನ್ ಹಚ್ಚಿ ಎಷ್ಟು ಹೆಣ್ಮಕ್ಳು ಬಾಳಲ್ಲಿ ಬದಲಾವಣೆ ಬರುತ್ತೆ. ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಾ ಹೇಳ್ರಿ ನೋಡೋಣ. ತಿಳ್ಕೊಳಕ್ಕೆ ವಾಟ್ಸಪ್, ಫೇಸ್ಬುಕ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಏ ಯಾರು ಕೈ ಎತ್ತಲ್ಲ, ಇದು ಸುಳ್ಳು ಬಿಡ್ರಿ. ಆ ನೈಂಟಿ ಪರ್ಸೆಂಟ್ ನೀವೆಲ್ಲರೂ ನೋಡ್ರಿ, ಆದ್ರೆ ನಿಮ್ಮ ಹಕ್ಕುಗಳನ್ನ ತಿಳ್ಕೊಳ್ಳಿ. ಸರ್ಕಾರದ ಅಧಿಕಾರಿಗಳು ಯಾರ್ಯಾರಿದ್ದಾರೆ ತಿಳ್ಕೊಳ್ಳಿ. ನಾನು ಹೇಳಿದೀನಿ ನಿಮ್ಗೆ, ಪೊಲೀಸ್ ಅಂದ್ರೆ ಏನಂತ ಹೇಳಿದೀನಿ? ಭಯ.
ನಂತರ ಇನ್ನರ್ವೀಲ್ ಕ್ಲಬ್ನ ಮಾಜಿ ಅಧ್ಯಕ್ಷೆ ನಾಗರತ್ನ ಮನಗೂಳಿ ಮಾತನಾಡಿ, ಮಹಿಳೆಯರಿಗೆ ಮಾರ್ಚ್ ಎಂಟು ಒಂದೇ ದಿನ ಮಹಿಳಾ ದಿನವಲ್ಲ, ಅದು ನಿತ್ಯ ನಿರಂತರವಾಗಿರಬೇಕು. ದೌರ್ಜನ್ಯಗಳನ್ನ ಮೆಟ್ಟಿ ನಿಲ್ಲುವ ದಿನವೇ ಮಹಿಳಾ ದಿನ. ಪುರುಷರು ನೀಡುವ ಬೆಂಬಲವನ್ನ ಯಾವುದೇ ಹೆಣ್ಣು ಮಕ್ಕಳು ದುರುಪಯೋಗ ಪಡಿಸಿಕೊಳ್ಬಾರ್ದು. ಸಂಯಮ ಮತ್ತು ಸಹನೆಗಳನ್ನ ರೂಢಿಸಿಕೊಂಡು ಪಾಲಕರಿಗೂ ಕುಟುಂಬಕ್ಕೂ ಸಮಾಜಕ್ಕೂ ಒಳ್ಳೆಯ ಹೆಸರು ತರುವ ಕಾರ್ಯ ಮಾಡಬೇಕು. ನಿಮ್ಮೆಲ್ಲರಿಗೂ ಶಕ್ತಿಯಾಗಿ ಸಂಗಮ ಸಂಸ್ಥೆ ಬೆಳೆದು ನಿಂತಿದೆ ಅಂತ ಹೇಳಿ ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಶೈಲಾ ಸಂಗಮ, ಸಿಸ್ಟರ್ ಸಿಂಥಿಯಾ, ರಾಜ್ಯ ಮಹಿಳಾ ಹಕ್ಕುಗಳ ಕಾರ್ಯಕರ್ತೆ ಮಮತಾ ಯಜಮಾನ, ತಹಶೀಲ್ದಾರ್ ಡಾಕ್ಟರ್ ಎನ್ಎಂ ಮೊಗಲಾಯಿ, ಸರಿತಾ ಹರಿಜನ, ಸುಜಾತ ಕಲಬುರ್ಗಿ, ಮಹಾನಂದ ಬೊಮ್ಮಣ್ಣಿ, ನೀಲಮ್ಮ ಯಡ್ರಾಮಿ ಸೇರಿದಂತೆ ನೂರಾರು ಮಹಿಳೆಯರು ಮತ್ತು ಮಹಿಳಾ ಸ್ವಸಹಾಯ ಸಂಘಗಳ ಮಹಿಳೆಯರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಲಂಬಾಣಿ ಮಹಿಳೆಯರೊಂದಿಗೆ ಲಮಾಣಿ ನೃತ್ಯಕ್ಕೆ ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.